ಸಾಕು ಬಿಡು ಲಕ್ಷ್ಮಿ, ಎಷ್ಟು ಕಾಲು ಹಿಚ್ಕಾಕತ್ತೀಯ, ಇನ್ನೂ ಕೈ ನೋಸ್ತಾವ, ಸಾಕು ಬಿಡು.
ಇಲ್ಲಿ ಬಿಡ್ರಿ, ನಿಮ್ಮ ಕಾಲೇಜ್ಗಿರ ನನ್ನ ಏನು ಕೈ ನೋವು ಬರೋದಿಲ್ಲ. ಅಲ್ಲ, ನಿಮ್ಮ ಸೇವೆ ಮಾಡಕತ್ರ ನನಗೆ ಏನೂ ಅನ್ಸಂಗಿಲ್ಲ ರೀ. ಯಾಕ್ರಿ ಹಿಂಗೆ ಮಾಡ್ಕೊಂಬಿಟ್ರಿ? ಅಲ್ಲ, ನಿಮ್ಮ ಜೀವಕ್ಕೆ ಏನಾರು ಆಗಿದ್ರೆ ನಾ ಬದುಕ್ತಿದ್ನೇನ? ಹಿಂಗೆ ಯಾಕೆ ಮಾಡ್ಕೊಂಡ್ರಿ?
ನಾ ಬೇಕಂತ ಮಾಡ್ಕೊಂಡಿದ್ದಲ್ಲ ಲಕ್ಷ್ಮಿ, ಅದು ಹೋಗುವಾಗ ಯಾವ ಒಬ್ಬ ಹುಚ್ಚುಳೆ ಮಗ ಬಂದು ಗುದ್ದುಬಿಟ್ಟ, ಏನು ಮಾಡೋದು? ನಂದು ಹಣೆ ಬರಹ ಸರಿ ಇರಲಿಲ್ಲೇನೋ, ಹಿಂಗೆ ಆಗ್ಬೇಕಂತಿತ್ತು. ಅಂಥ ದೊಡ್ಡ ಗಾಲಿ ಆದರೂ ಇಟ್ಟು ಬದುಕಿದೇನಲ್ಲ, ಅದೇ ಹೆಚ್ಚಿನ ಮಾತು. ಆತು, ಹೋಗು, ನಾ ಒಂದು ಕಪ್ ಚಹಾ ಮಾಡ್ಕೊಂಬರ್ತೇನೆ.
ಅಲ್ಲ, ನೀವು ಇಲ್ಲಿ ಬಂದು ಮಲ್ಕೊಂಡ್ರಲ್ಲ, ಅದು ಅಜ್ಜಿ ಬಂದು ಬೈತಾಳೇನೋ ರೀ.
ಹೇಳ್ತೇನೆ ತಗೋ ನಾನು ನಮ್ಮ ಅಜ್ಜಿಗೆ, ನನ್ನ ಮಾತು ಕೇಳ್ತಾಳೆ. ಅಲ್ಲಿ ಗಾಳಿ ಒಟ್ಟೆ ಬರ್ಬಾತು, ಉಮ್ಮೂರಂದ್ರೆ ಉಮ್ಮರು, ಈಗರ ಬಿಸಿಲು ಸಿಕ್ಕಿ ಭಾಳ ಆಗತ್ತಲ್ಲ, ಉಮ್ಮೂರಂದ್ರೆ ಉಮ್ಮರು ಆಗತೈತಿ. ಅದಕ್ಕೆ ಇಲ್ಲಿ ಗಾಳಿ ಚಂದ ಬರ್ತೈತಿ, ಕಿಟಕಿ ಐತಿ, ತಂಪು ಗಡಿಗೆನೂ ಐತಿ, ಇಲ್ಲಿ ನೀರು ಕುಡಿಯೋಕೆ ಆಕೈತಿ, ಎಲ್ಲ ಆಕೈತಿ. ಬೇಕಾರೆ ಅಮ್ಮನ ಅಲ್ಲಿ ಮಲ್ಕೊಂತ ಹೇಳ್ತೇನೆ ತಗೋನ.
ನೋಡ್ರಿ, ಮೊದ್ಲಿನಂಗಿಲ್ಲ ಅಮ್ಮ, ಮತ್ತೆ ಏನಾರ ತಿಳ್ಕೊಂಡ ರೀ. ನಿಮ್ಮ ಮುಂದೆ ಒಂದು ಮಾತು ಹೇಳ್ಬೇಕಾಗಿತ್ತು ನಾ.
ಏನು ಹೇಳಿ ಲಕ್ಷ್ಮಿ?
ರೀ, ಅದು ಏನಂದ್ರೆ, ನಾನು ನಿನ್ನೆ ಮಾವ ಹೊಲಕ್ಕೆ ಹೋಗನಿ ಹುಲ್ ತರಕ. ಅವರು ಎಮ್ಮಿಗೆ ಮೇವು ಖಾಲಿ ಆಗೈತ್ರಿ, ತೊಗೊಂಡು ಬರ್ರಿ ಮಾವರಾನಿ. ಅವ್ರು ನಾ ತರಂಗಿಲ್ಲ, ನಂದು ಕೆಲಸ ಐತಿ, ನಾನು ಒಂದಿಟ ಇದಕ್ಕೆ ಹೋಗ್ಬೇಕಾಗೈತಿ, ಇದು ರೇಷನ್ ಕಾರ್ಡ್ದು ಇದನ್ನು ಮಾಡ್ಸಕ್ಕೆ ಹೋಗ್ಬೇಕಾಗಿತ್ತು ನಾನು ಹೆಬ್ಬೆಟ್ಟತ್ತಕ, ಅದಕ್ಕೆ ನಾನು ಹಾಕೋದಿಲ್ಲ, ಬೇಕಾದ್ರೆ ಹೋಗಿ ತೊಗೊಂಡು ಬಾ, ಬೇಡ ಬಿಡ್ರಿ, ಎಮ್ಮೆ ಉಪವಾಸ ಬಿಡುವಲ್ವ ಅಂತ ಅನ್ನಕ್ಕೆ ನನಗೆ ಜೀವ ಭಾಳ ಮರ್ಗಾಕೈತ್ರಿ. ನೋಡ್ತೇನೆ ಹರಿಯಾಗಿಂದ ಒಂದು ಹರಿಯಾಗಿಂದನೂ ಎಮ್ಮೆಗೆ ಹುಲ್ಲ ಇಲ್ರಿ. ಅವರು ಬೇಕಂತಲೇ ಬಿಟ್ಟು ಹೋದ್ರೆ ಏನೋ ಯಾರಿಗೆ ಗೊತ್ತಾ. ಹಂಗಾಗಿ ಹೋಗಿ ಹುಲ್ಲು ತೊಗೊಂಬರಕ್ಕೆ ಹೋದ್ರಿ. ಅದಕ್ಕೆ ಇರುವಾತಿನ ಜೀವ ಭಾಳ ಮರ್ಗಾಕೈತಲ್ಲ, ಅಲ್ಲ ಪ್ರಾಣಿಗಳು ಮರಗ ನಮಗೆ ಬ್ಯಾಡ ಅಂತೇಳಿ ನಾನು ತೊಗೊಂಬರಕ್ಕೆ ಹೋದ್ನಿ. ಒಂದು ಎರಡು ಸಿವುಡು ಮೇವು ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನನಗೆ ಸಿವುಡು ಕಟ್ಟಕ್ಕೆ ಬರಲಿಲ್ಲ ಅದು. ಅದಕ್ಕಾಗಿ ಒಂದು ಅರ್ಬಿ ಓದಿದ್ನಿ, ವೇಲಿನ ಅರ್ಬಿ. ಅದನ್ನ ಗಂಟು ಕಟ್ಟಿ ಅದ್ರಾಗೆಲ್ಲ ಮೇವನ್ನ ಹಾಕಿ ಗಂಟು ಕಟ್ಟೀನಿ ರೀ. ಗಂಟು ಕಟ್ಟಿ ಕ್ಯಾಸ ಅದನ್ನ ತಲೆ ಮೇಲೆ ಹೊತ್ಕೊಂಡು ಬರಾತೀನಿ. ಗೊಂಜಾಳ ಹಾಳಿ ಹಿಡ್ದ ಬರಾಕತ್ತಿದ್ನಿ ನಾನು. ಅಲ್ಲೊಬ್ಬ ಗಂಡ್ಮಗ ಅವಂದ ಗೊಂಜಾಳ ತಾಟಂತ ಎಷ್ಟು ಅಸಹ್ಯವಾಗಿ ನಡ್ಕೊಂಡು ಗೊತ್ತೈತೇನ್ರಿ. ಹೆಣ್ಮಕ್ಳು ಒಬ್ಬೊಬ್ಬರ ಬರೋದು ಭಾಳ ಇದ್ರಿ, ಭಾಳ ಇದ.
ಯಾವವ ಹುಚ್ಚುಳಿ ಮಗ? ಅಲ್ಲ, ನನ್ನ ಕೈ ಸಿಕ್ಕಿದ್ರೆ ಅವನು ನಿಂದ್ರಸ್ ಜಾಗದಾಗ ಬಿಡ್ತಿರ್ಕಿಲ್ಲ, ಅವನು ಚಪ್ ಚಪ್ಪಲ್ಲಿ ಹೊಡಿತಿದ್ದೆ ಅವನು. ಯಾವ ಅವನು ಹೆಚ್ಚು ಹಿಡಿದ್ಲಿ ಅವನು ಯಾವ?
ರೀ, ನೀವು ಹಿಂಗೆ ಸಿಟ್ಟು ಮಾಡ್ಕೋತಾರಂತ ಹೇಳಿ ನಾನು ನಿಮ್ಗೆ ಹೇಳಿರ್ಕಿಲ್ಲ ನೋಡ್ರಿ. ನೀವು ಹಿಂಗೆಲ್ಲ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಅಲ್ಲ, ನಾನು ಯಾರ ಮುಂದೆ ಹೇಳ್ಕೊರಿ ನನ್ನ ಕಷ್ಟ ಅಂತ ಅದಕ್ಕೆ ಹೇಳೀನಿ ನೋಡ್ರಿ. ಇನ್ನು ಮುಂದೆ ನಾ ಒಟ್ಟ ಹೊಲಕ್ಕೆ ಹೋಗಲ್ರಿ, ಒಟ್ಟ ಹೊಲಕ್ಕೆ ಹೋಗಲ್ಲ.
ಏನಾರ ಅಂದನ ನಿನಗೆ? ಏನು ಕೈ ಹಿಡ್ದು ಎಳ್ದಾಡಿದನ?
ಇಲ್ರಿ, ಹೆಣ್ಮಕ್ಳ ಹತ್ರ ಕೆಟ್ಟ ಕೆಟ್ಟದಾಗ ಮಾತಾಡ್ದ, ಅದನ್ನ ಹಂಗೆ ಮಾತಾಡ್ದ, ಅಸಹ್ಯವಾಗಿ ಮಾತಾಡ್ದ. ಅದಕ್ಕೆ ನಾನೇನು ಸುಮ್ಮನೆ ಬಿಟ್ನೇನ್ರಿ? ಜಾಡ್ತಾ ಜಾಡಿಸಿ ಒದ್ನಿ ಅಂದ್ರೆ ಒದ್ನಿ ಹೋಗಿ ಅಲ್ಲಿ ಬಿದ್ದ. ಯಾಕ ತಪ್ಪಾತ, ಯಾಕ ಯಾಕ ತಪ್ಪಾತಂದ ಚಪ್ಪಲ್ ಚಪ್ಪಲ್ ತೊಗೊಂಡು ಹೊಡೆದ್ರಿ. ನಾನು ಉಸಾಬರಿಗೆ ಬರಲಿಲ್ಲ, ಓಡೇ ಹೋಗ್ಬಿಟ್ಟ.
ಕರೆಕ್ಟಾಗಿ ಮಾಡಿದೆ ನೋಡು, ಹಂಗೆ ಮಾಡ್ಬೇಕಂತ ಅವ್ರನ್ನ. ಇಲ್ಲಾಂದ್ರೆ ಸುಮ್ಮನೆ ಬಿಟ್ರೆ ಹಂಗೆ ತಲೆ ಮೇಲೆ ಹಚ್ಚಿ ಕುಂದಿರ್ತಾರೆ.
ಅಯ್ಯಯ್ಯಪ್ಪ, ನನ್ನ ಮೊಮ್ಮಗನ, ಇಲ್ಲಿ ಯಾಕೆ ನೀ ಕುಂತಿಯಪ್ಪ ನೀನು? ನನಗೆ ನಿದ್ದೆ ಬಂದೈತೆಯಪ್ಪ, ನಡ ಒಂದು ಚೆನ್ನಾಗಿ ಚೆನ್ನಾಗಿ ಹೊಡ್ಯಾಕತ್ತತಿ. ನೀನು ಕ್ವಾಣಿಗೆ ಹೋಗಿ ಬಾರಯ್ಯಪ್ಪ, ನಾ ಮಕ್ಕೋತಾನಿಲ್ಲ.
ಯಮ್ಮ, ಅದು ನಾನು ಇಲ್ಲೇ ಕಿಟಕಿ ಗಾಳಿ ಬರತೈತಮ್ಮ, ನಾ ಇಲ್ಲೇ ಮಲ್ಕೋತೇನೆ. ಅದಕ್ಕೆ ನೀ ಅಲ್ಲೇ ನನ್ನ ಕೋನ್ಯಾಗ ಮಕ್ಕೋಬೆ. ಒಂದು 2 ದಿನ ನನಗೆ ಗಾಳಿ ಬೇಕಾಗೈತಿ, ಅಲ್ಲಿ ಪ್ಯಾನು ಇಲ್ಲ ಏನೂ ಇಲ್ಲ. ಅದಕ್ಕೆ ನಂಗೆ ಕಿಟಕಿ ಗಾಳಿ ಬೇಕಿಲ್ಲ, ತಂಪು ಹವಾ ಬರ್ತೈತಿ. ನೀ ನಿನ್ನ ಕೋನ್ಯಾಗ ಅಲ್ಲಿ ನನ್ನ ಕೋನ್ಯಾಗ ಮಕ್ಳೋಗ್ಬೇ ನೀ.
ಏ ಇಲ್ಲಪ್ಪ, ಆಗೋದಿಲ್ಲ ನನಗೆ. ನನ್ನ ಕ್ವಾನೆ ನನಗೆ ಬೇಕು, ನನಗೆಲ್ಲ ಬಗೆಹರಿಯೋದಿಲ್ಲ. ನಾ ಇಲ್ಲೇ ಮಲ್ಕೋತಾನೆ, ಎಲ್ಲ ಚಲೋ ಐತೆ ನನಗೆ ಇಲ್ಲೇ. ಇಲ್ಲೇ ಹಿತ್ಲು ಚಲೋ ಐತೆ ನನಗೆ, ಹಿತ್ಲಕ್ಕದು ಹೋಗಾಕದು ಎಲ್ಲ ಬೆಳಕೈತಿ, ಏನು ಇದಿಲ್ಲ. ಅಲ್ಲಿ ಸೆಕ್ಯಾಗ ಹೋಗಿ ನಾ ಏನು ಸಾಯಂದೆ ನಾ ಮುದಿಕ್ ಮನುಷ್ಯ, ನಾ ಇಲ್ಲೇ ಮಲ್ಕೋತಾನ.
ಹಂಗ್ಯಾಕೆ ಮಾಡ್ತೀವಿ ಒಂದೀಟ ಒಂದು 2 ದಿನ ಹೋಗಿ ಆರಾಮಿಲ್ದವ್ರು ಒಂದು ನೋಡಕ್ಕೆ ಕಲ್ಕೋರಿ.
ಯಮ್ಮ, ಒಂದು 2 ದಿನ ತಗೋಬೇ, ಆಮೇಲೆ ಅಲ್ಲೇ ಹೊಕ್ಕಾರ ಅವರು. ಪಾಪ ಅವರಿಗೆ ಗಾಳಿ ಬೇಕಾಗತ್ತದ ಬೇ, ತಲೆಯಾಗೆಲ್ಲ ಒಂಥರ ಉಮ್ಮರು ಇಳಿಬಾರ್ದು ಅಂತ ಹೇಳ್ಯಾರು, ನೀರು ಬಿಡಬಾರ್ದು ಅಂತ ಹೇಳ್ಯಾರು. ಅವು ಏಕ ತಂಪಿರ್ಬೇಕಂತ, ಇಲ್ಲಾಂದ್ರೆ ಉಮ್ಮರು ಬರಾಕತ್ತಂದ್ರೆ ಆ ಬ್ಯಾಂಡೇಜ್ ಉಜ್ತಂದ್ರೆ ಅವ್ರಿಗೆ ನೋವು ಆಕತ್ತಂದಾರ ಬೇ. ಅದಕ್ಕೆ ಅಯ್ಯಯ್ಯೋ, ಅಟ್ಟಿದ್ದಾಕಿ ನಿಮ್ಮ ಅತ್ತಿಗೆ ನಿಮ್ಮ ಮಾವಗ ಹೇಳಿ ಒಂದು ಪ್ಯಾನ್ ತಂದು ಹಾಕಸ್ ನಿನ್ನ ಗಂಡಗ. ಬಂದು ಇಲ್ಲಿ ಮಲ್ಕೊಂಡ್ಬಿಟ್ರೆ ನಾ ಏನು ಮಾಡಲಿ?
ಹ್ಞೂ ಅಲ್ವೇ, ನಿನಗೆ ಮೊಮ್ಮಗನಕ್ಕಿಂತ ಹೆಚ್ಚು ನಿನಗೆ ಕ್ವಾನೆ ಇದು ಬೇಕಾತನ? ಈ ಕ್ವಾನೆ ಕಟ್ಟಿದವ ನಾನ.
ಅಯ್ಯಯ್ಯ, ಕಟ್ಟಿದ್ರಂಗಾರ ಇಟ್ಕೊಂಡು ಕುಂಡ್ರಪ್ಪ ನಿನ್ನ ಕ್ವಾನಿನ. ನಾನು ಅತ್ತು ಇಲ್ಲ ಇತ್ತು ಇಲ್ಲ, ಹಂಗಾಗೈತೆ ನನ್ನ ಬಾಳೆ, ಸಾಕಾಗೈತಿ. ಅಯ್ಯೋ, ಒಂದು ಮುದುಕಿನ ಇಟ್ಕೊಳಕ್ಕಾಗತ್ತೆ ನಿಮ್ಗೆ. ಅಲ್ಲ, ಎಟ್ಟಿದ್ದಿತ್ತು ನೋಡು, ನನ್ನ ಕ್ವಾನಿ ನನಗೆ ಬಿಟ್ಕೊಡಂದ್ರೆ ಮಾತಾಡ್ತಾರೆ ಹೆಂಗೆ? ಇವ್ರ ಕ್ವಾನಿಗೆ ಹೋಗಿ ನಾ ಹೆಂಗೆ ಮಕ್ಕೊಂಡ್ರು ಬಿಡ್ತಾರೆ ನನ್ನನ್ನು? ನಾನು ಹಾಸಿಗೆ ಹಿಡಿದ್ನಿ ಅಂದ್ರೆ ಹಿಂಗೆ ಇವ್ರ ಕೊನೆಗೆ ಹೋಗಿ ಮಲಗಿಸಿರ್ ಸುಮ್ಮ ಇರ್ತಾರೆ, ನಮ್ಮ ಕ್ವಾನಿ ಎದ್ದು ನಡಿ ಅಂತ. ಅಲ್ಲ, ಒಳ್ಳೆ ಆತು ಇವ್ರದ್ದು. ಒಂದು ಮಲ್ಕೊಂಡು ಕಾಸಿಲ್ಲ, ನಾ ಎಲ್ಲ ಸ್ವಚ್ಛ ಮಾಡೋಣ ಜಾಡಿಸಿ ದಿನ ಎಲ್ಲ ಸ್ವಚ್ಛ ಮಾಡಿರ್ತಾನು. ಈಕೆ ಬುಬ್ಬಿನಿ ಗಂಡನ ಕರ್ಕೊಂಬಂದು ಇಲ್ಲಿ ಮಲಗಿಸ ಊರು ಬೊಬ್ಬನಿ. ಯಾಕೆ ಅಲ್ಲೇ ಮಲಗಿಸಾಕ ಬರ್ತಿರ್ಕಿಲ್ಲ ಆಕಿ? ನೋಡ್ರನ ಹೆಂಗೆ ಮಾತಾಡಿರ ಅಜ್ಜಿ. ಅದಕ್ಕೆ ನಾನು ಬೇಡ ಅಲ್ಲೇ ನಡೀರಿ.
ಏ ಅಂದ್ರೆ ಅನ್ಕೊಲ್ ಬಿಡ, ಹಾಕಿದೆ ಅಂತ ತಲೆ ಕೆಡಿಸ್ಕೊತಿ. ಯಾಕೆ ಹಂಗೆ ಅಂತಿರ್ತಾಳೆ, ವಯಸ್ಸಾಗೈತಲ್ಲ ಅಂತಿರ್ತಾಳೆ, ಸುಮ್ಮ ಇರೋದು.
ಹ್ಞೂ ತರ ಹೆಚ್ಚು ಪಡ್ಸಂಡ್ ಗೊತ್ತಂದು ನಾ ಇದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ, ಬಂದು ಬಿತ್ತಾಬಿತ್ತು ನಾಚಿಕೆ ಬಿಟ್ಟಾವ. ಅಲ್ಲ, ಹೆಂಗೆ ಮಾತಾಡ್ತಾರೆ ಇವರು? ನನ್ನ ಗಂಡ ಕಿವಿನೇ ಕೆಸಲ್ಲ ನೆಟ್ಟಗೆ. ನಮಸ್ಕಾರ ರೀಪ, ನಮಸ್ಕಾರ ರೀ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಹಾಯ್ ಅಂತ ಹೇಳ್ತೇನೆ. ನಿನ್ನೆ ಒಂದಿನ ವಿಡಿಯೋ ಹಾಕಿಲ್ರಿಪ್ಪ, ಬೈಯಾಕೆ ಹೋಗ್ಬೇಡ್ರಿ. ನಿನ್ನೆ ಗಣೇಶ್ ಹೋಗಾತಿತ್ತು, ಮನ್ಯಾಗ ಕೆಲಸ ಭಾಳ ಇತ್ತು ರೀ. ಗಣೇಶ 11 ದಿನ ನಮ್ಮ ಮನೇಲಿ ಇರ್ತಾನೆ, ನಿನ್ನೆ ಕಳ್ಸೋದಂದ್ರೆ ಸ್ವಲ್ಪ ಮನಸ್ಸಿಗೆ ಬೇಜಾರು ಆಗಿರ್ತೈತಿ. ಹಂಗೆ ದೊಡ್ಡ ದೊಡ್ಡ ಗಣೇಶನ್ನು ಹೋಗ್ತಾ ಇದ್ವಿ ನಮ್ಮ ಏರಿಯಾದಾಗ. ಹಂಗಾಗಿ ಜಾಸ್ತಿ ಸೌಂಡು ಪಟಾಕಿ ಎಲ್ಲ ಇತ್ತು, ಹಾಗಾಗಿ ನಾನು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಮೊನ್ನೆ 2 ವಿಡಿಯೋ ಹಾಕಿದ್ದೆ, ನೋಡಿರ್ಬೇಕು ನೀವು. ಶುಕ್ರವಾರ 2 ವಿಡಿಯೋ ಹಾಕಿದ್ದೆ, ಶನಿವಾರ ಹಾಕಿಲ್ಲ ಅಷ್ಟೆ. ದಿನ ಸರಿಯಾಗಿ ಹಾಕತ್ತಿಲ್ಲ ಅನ್ಬೇಡ್ರಿ, ಕರೆಕ್ಟಾಗಿ ವಿಡಿಯೋ ಹಾಕತ್ತೇನೆ ದಿನಕ್ಕೆ ಒಂದಾದರೂ. ಇನ್ನು ಮುಂದೆ ನಾಳಿಂದ ಸೋಮವಾರದಿಂದ ದಿನ 2 ವಿಡಿಯೋ ಬರ್ತಾವೆ, ಮುಂಜಾನೆ ಒಂದು ಸಂಜೆಗೊಂದು. ನೋಡಿರಿ, ಹಂಗೆ ಮಧ್ಯೆ ಮಧ್ಯೆ ತಂದೆ ಇಲ್ಲ ಜೀವನನ ಒಂದು ವಿಡಿಯೋ ಹಾಕತ್ತೇನೆ, ಅದು ಕಾರ್ಟೂನ್ ಚಾನಲ್ ಚಂದ ಐತಿ. ಮತ್ತು ನನ್ನ ಸೀರೆ ವಿಡಿಯೋ, ನನ್ನ ಸೀರೆ ಒಳ ಯಾವ್ದಾದ್ರು ನಿಮಗೆ ತೊಗೋಬೇಕು ಅನ್ನಿಸ್ತಂದ್ರೆ, ನೋಡ್ಬೇಕಂತಂದ್ರೆ ಅದೇ ಖಾನಾಪುರ ಕಾರ್ಟೂನ್ ಚಾನಲ್ ಅಂತಿದ್ನಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹತ್ರ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ನೀವು ನೋಡ್ರೆ ಕ್ಲಿಕ್ ಮಾಡಿರಿ. ನಿಮ್ಗೆ ಅಂದ್ರೆ ನಾನು ಪುಟ್ಟ ಲಾಗ್ನು ಹಾಕಕತ್ತೇನೆ. ನಾನು ಮನೆಯಾಗ ಹೆಂಗಿರ್ತೇನೆ, ನಾನು ಯಾವ ರೀತಿ ಮನೆ ಕೆಲಸ ಮಾಡ್ಕೋತೀನಿ, ಹೆಂಗೆ ಮಕ್ಕಳು ನೋಡ್ಕೋತೀನಿ, ಮಕ್ಕಳನ್ನ ಕರ್ಕೊಂಡು ಹೆಂಗೆ ವೀಡಿಯೋನು ಮಾಡ್ತೇನೆ, ಕೆಲಸನೂ ಮಾಡ್ತೇನೆ ಅನ್ನೋದು ನಿಮಗೆ ತೋರಿಸ್ತೀನಿ ಅದ್ರ ಮೂಲಕ. ನೋಡಿರಿ, ನನ್ನ ಪರಿಚಯನೂ ನಿಮ್ಗೆ ಆಕತಿ. ಯಾಕಂದರೆ ವಿಡಿಯೋದ ಅಷ್ಟೇ ಅಲ್ಲ, ನನ್ನ ಪರಿಚಯನೂ ನಿಮ್ಗೆ ಇರಬೇಕಲ್ವ. ಹಾಗಾಗಿ ನನ್ನ ಪರಿಚಯನೂ ನಿಮ್ಗೆ ಮಾಡ್ಕೊತ ಹೋಗ್ತೇನೆ. ಹೊಸ ಮನೆ ಕಟ್ಟರೆ ಹೋಮ್ ಟೂರು ಮಾಡಿ ಅದ್ರಲ್ಲಿ ಹಾಕ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
ಶಪ್ಪ ತರುಣ್, ಎಲ್ಲಿ ಕರ್ಕೊಂಡು ಹೋಗತ್ತೀಯ ನಾನು? ಅಲ್ಲ, ಹಂಗೆ ನಾನು ಕರ್ಕೊಂಡು ಹೋಗಿ ಹೋಗತ್ತೀಯ, ಹೋಗಿ ಹೋಗತ್ತೀಯ, ನನಗಂತೂ ನಡೆದು ನಡೆದು ಸುಸ್ತಾಯ್ತು.
ಇಲ್ಲ ಜ್ಯೋತಿ, ಅದು ಅದು ಯೋಚನೆ ಮಾಡ್ತಾ ಇದ್ದೀನಿ. ಅಲ್ಲ, ಮನೆ ಕರ್ಕೊಂಡು ಹೋದರೆ ತೀರ್ತಿಗ ಅಪ್ಪ ಅಮ್ಮ ಬಿಡೋದೇ ಇಲ್ಲ, ನಾನು ಹೊಡೆದೇ ಬಿಡ್ತಾರೆ. ಅದಕ್ಕೆ ಎಲ್ಲಾದರೂ ರೂಮ್ ಬುಕ್ ಮಾಡ್ಕೊಂಡಿರೋಣವಾ?
ಏನು ರೂಮ್ ಬುಕ್ಕ? ಅಲ್ಲ ಬೇಡ, ನಾನು ನಿಮ್ಮ ಮನೆಗೇ ಬರಬೇಕು. ನನ್ನ ಜೊತೆ ಮದುವೆ ಆಗೈತೆ ಅಂದ್ಮೇಲೆ ಮುಗೀತು, ಇನ್ನು ಮುಂದೆ ನಾನು ನಿಮ್ಮ ಮನೇಲೇ ಇರಬೇಕು.
ಅಲ್ಲ, ಈಗಿನ ಏನಾದರೂ ಈಗ ನಾನು ಮನೆ ಕರ್ಕೊಂಡು ಹೋದ್ನಂದ್ರೆ ಈಕೆ ನನ್ನ ಬಿಟ್ಟು ಓಡೋಗ್ಬಿಡ್ತಾಳೆ. ಕಷ್ಟಪಟ್ಟು ಹೆಂಗೋ ಮದುವೆ ಆಗಿದ್ದಂತೂ ಆಯಿತು. ಈಕೆ ಮನಸ್ಸು ಒಲಿಸಿ ನಾನು ಬಿಡ್ದಂಗೆ ಈಕೆ ಹೆಂಗೋ ಮದುವೆನೂ ಆದ್ಲು. ಈಕೆ ಜೀವನನ ಈಕೆ ಕೈಯಾರು ಈಕೆ ಹಾಳು ಮಾಡ್ಕೊಂಡಾಳ. ನಾನು ಮನೆ ನೋಡ್ಬಿಟ್ಲಂದ್ರೆ ನನ್ನ ಜೊತೆ ಸಂಸಾರ ಮಾಡ್ದೆ ಓಡೋಗ್ಬಿಡ್ತಾಳೆ. ಅವಾಗ ಮತ್ತೆ ಇವ್ರ ಮನೇಲಿ ಬೇರೆ ಮದುವೆ ಮಾಡಿಬಿಡ್ತಾರೆ. ಅವಾಗ ನಾನು ಕಳ್ಕೊಬೇಕಾಗುತ್ತೆ ಎಲ್ಲ ಆಸ್ತಿ ಅಂತಸ್ತಾನ. ಇಲ್ಲ, ಈಕೆ ಜೊತೆ ಒಂದು ತಿಂಗಳು ಹಾಯಾಗಿ ಸಂಸಾರ ಮಾಡ್ತೀನಿ, ಅಲ್ಲಿ ಇಲ್ಲಿ ಅಡ್ಡಾಡ್ತೀನಿ. ಹೋದರೆ ಹೋಗಲಿ, 1 ಲಕ್ಷ ರೂಪಾಯಿ ಸಾಲ ತೆಗೆದು ಬಿಡ್ತೀನಿ. ಅದೇನೋ ಅಂತಾರಲ್ಲ, ಸಮುದ್ರದಲ್ಲಿ ಒಂದು ಬೊಕ್ಸೆ ನೀರು ತೆಗೆದ್ರೆ ಏನು ಕಮ್ಮಿ ಆಗುತ್ತಾ? ಆಗಲ್ಲಲ್ಲ. 1 ಲಕ್ಷ ರೂಪಾಯಿ ಸಾಲ ಮಾಡ್ತೀನಿ, ಈಗಿನ ಜಮ್ ಅಂತ ಒಂದು ತಿಂಗಳು ಇಡ್ತೀನಿ. ಆಮೇಲೆ ನೋಡು, <laughs> ಇವ್ರ ಆಸ್ತಿನೆಲ್ಲ ದೋಚೋ ಪ್ಲ್ಯಾನ್ ಮಾಡೋಣ. ನನ್ನನ್ನು ಕಮಿಷ್ನರ್ ಅಂತ ತಿಳ್ಕೊಂಬಿಟ್ಟಾಳೆ ಅಲ್ಲ, ಕಮಿಷನ್ ಅಂತ ಹೋಗೋನು ನಾನು. <laughs>
ತರುಣ್, ಏನು ಯೋಚನೆ ಮಾಡ್ತಾ ಇದೀಯ?
ಏನಿಲ್ಲ, ಮನೆ ಹೇಗೆ ಒಪ್ಪಿಸ್ಲಿ ಅಂತ ಯೋಚನೆ ಮಾಡಕತ್ತೀನಿ ನಾನು.
ಮದುವೆ ಆಗಿದ್ವ ಅಂದಮೇಲೆ ಅವ್ರು ಒಪ್ಕೊಂಡು ಒಪ್ಕೋತಾರೆ ತರುಣ್. ಅಲ್ಲ, ನೀನು ಹಿಂಗೆ ಮಾಡ್ತಾ ಇದೆಯಲ್ಲ?
ಈಗ ನಾವು ಮದುವೆ ಆಗಿದ್ಮೇಲೆ ನಿಮ್ಮ ಮನೇಲಿ ಒಪ್ಕೋತಾರಂದ್ರೆ ಒಪ್ಕೊಂಡ್ರನು ಮನೆ ಬಿಟ್ಟು ಹೊರಗೆ ಹಾಕಲಿಲ್ಲ. ಹಂಗೆ ನಮ್ಮ ಮನೇಲೇನು ಈಗ ಒಪ್ಕೊಳ್ಳಲ್ಲ. ನಾನು ಒಂದು ಕೆಲಸ ಮಾಡ್ತೀನಿ, ಒಂದು ರೂಮ್ ಬುಕ್ ಮಾಡ್ತೀನಿ, ಆ ರೂಮಲ್ಲಿ ಇರೋಣ ನಡಿ.
ಸರಿ ಆಯಿತು, ನೀನು ಇಷ್ಟ ಬಂದಾಗೆ ಮಾಡು. ಸರಿ ನಡಿ.
ಬಾ ಹೋಗೋಣ. ಇದೇ ನೋಡುವ ರೂಮ್. ರೂಮ್ ಅಂದ್ರೆ ನನ್ನ ದೋಸ್ತನ ಮನಿನೇ ಇದು. ಅವನು ಸ್ವಲ್ಪ ಕೆಲಸದ ಮೇಲೆ ಹೊರಗೆ ಹೋಗ್ಯಾನ, ಹಾಗಾಗಿ ನಮ್ಗೆ ಒಂದು ತಿಂಗಳು ಇಲ್ಲಿ ಇರೋಕೆ ಅನುಮತಿ ಐತಿ. ಅಷ್ಟರಲ್ಲಿ ನಮ್ಮ ಮನೇಲಿ ನಾನು ಹೆಂಗೆ ಒಪ್ಪಿಸ್ಬೇಕು ಹಂಗೆ ಒಪ್ಪಿಸಿ ನಿನ್ನ ನಮ್ಮ ಮನೆ ಸೊಸೆಯಾಗಿ ಕರ್ಕೊಂಡು ಹೋಗ್ತೀನಿ.
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಐತೆ. ಆದ್ರೂ ಸಣ್ಣ ಮನೆ, ಇಷ್ಟು ಸಣ್ಣ ಮನೇಲಿ ಇರೋದಂದರೆ ತುಂಬ ಬೋರ್ ಆಗುತ್ತೆ. ಇನ್ನೊಂಚೂರು ದೊಡ್ಡದಿದ್ರೆ ಪರವಾಗಿಲ್ಲ. ಇರ್ಲಿ ಬಿಡು, ಲ್ಯಾಪ್ಟಾಪ್ ಅದು ಎಲ್ಲ ಐತಲ್ಲ, ಟೈಮ್ ಪಾಸ್ ಆಗುತ್ತೆ. ಇದೇನು ಇಷ್ಟೊಂದು ಬುಕ್ಸ್ ಎಲ್ಲ ಇದಾವ ಅಂದರೆ ಇವರು ವಕೀಲರಾ?
ನನ್ನ ಫ್ರೆಂಡು ಲಾ ಕಲಿಯಾಕತ್ತಾನ. ದೊಡ್ಡ ದೊಡ್ಡ ಎಲ್ಲ ಕಲಿತಾ ಇರೋ ಹುಡುಗರು ನನ್ನ ಫ್ರೆಂಡಮ್ಮ.
ಹೌದು ಬಿಡು, ನೀನು ಕಮಿಷನರ್ ಅಂದರೆ ನಿನ್ನ ಫ್ರೆಂಡು ಲಾಯರ್ ಇರೋಕ್ಕೆ ಕರೆಕ್ಟಾಗಿದ್ದಾನೆ. ಮನೆ ಚಂದ ಐತೆ.
ಇಷ್ಟ ಆಯ್ತಲ್ಲ, ಬಾ ಹಾಗಾದ್ರೆ ಬೆಡ್ರೂಮ್ ತೋರಿಸ್ತೀನಿ.
ನಡಿ, ನಂಗೂ ಟೈರ್ಡ್ ಆಗೈತಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ ನಾನು.
ರೆಸ್ಟ್ ಗಿಸ್ಟ್ ಇಲ್ಲಮ್ಮ ಈಗ. ಮದುವೆ ಆಗಿದ್ದೀವಿ, ನಡಿ.
ವಾವ್, ಎಷ್ಟು ಸೂಪರ್ ಆಗಿದೆ ಬೆಡ್ರೂಮು, ಎಷ್ಟು ಒಳ್ಳೆ ಗಾಳಿ ಬರ್ತದೆ. ಕಿಟಕಿಗಳು ಸಖತ್ತಾಗೈತೆ ಬಿಡು.
ಅದ್ರ ಜೊತೆ ನೀನು ಸಖತ್ತಾಗಿದ್ಯಾ.
ಆದರೂ ಒಂದ್ಸಲ ಬೇಜಾರಾಗುತ್ತೆ ತರುಣ್, ಅಪ್ಪ ಅಮ್ಮನಿಗೆ ಮೋಸ ಮಾಡಿ ಬಂದ್ಬಿಟ್ನಲ್ಲ, ಅವ್ರು ನನ್ನ ಬಗ್ಗೆ ಏನು ಅನ್ಕೋತಾರ ಏನು ಅಂತ ನನಗೆ ಒಂಥರ ಆಗತೈತಿ. ಆದರೆ ಅಪ್ಪ ಅಮ್ಮನಿಗೆ ನಾನು ಮೋಸ ಮಾಡಬಾರ್ದಾಗಿತ್ತಲ್ಲ.
ನಾನು ಅದನ್ನೇ ಹೇಳಿದ್ದು, ಇನ್ನೊಂದು ಸ್ವಲ್ಪ ದಿನ ತಡಿ ನಾನು ಒಪ್ಪಿಸ್ತೀನಿ ಅಂತ. ನೀನೇ ಕೇಳಿಲ್ಲ, ಇನ್ನೇನು ಮಾಡೋದು, ಮದುವೆ ಅಂತೂ ಆಗೋಯ್ತು. <laughs> ನಡಿ. ಮತ್ತು ಊಟಕ್ಕೇನು ಆರ್ಡ್ರ್ ಮಾಡಲಿ?
ಏನಾದರೂ ಆರ್ಡ್ರ್ ಮಾಡಿ. ನನಗಂತೂ ಅಪ್ಪ ಅಮ್ಮನ ಬಿಟ್ಟು ಬಂದದಕ್ಕೆ ಒಂದು ಸ್ವಲ್ಪ ಬೇಜಾರಾಗತ್ತೈತಿ. ಏನು ಆರ್ಡ್ರ್ ಮಾಡ್ತೀರಾ?
ಚಪಾತಿ ಊಟ ಆರ್ಡ್ರ್ ಮಾಡಲಾ?
ಚಪಾತಿ ಊಟನಾ? ಸರಿ ಆಯಿತು. ಅದ್ರ ಜೊತೆ ಕಾಜು ಕುರ್ಮಾ ಪಲ್ಯ ಇರುತ್ತಲ್ಲ, ಕಾಜು ಪಲ್ಯ, ಅದನ್ನು ಆರ್ಡ್ರ್ ಮಾಡಿ. ಹಾಗೆ ನಂಗೆ ಫ್ರೈಡ್ ರೈಸ್ ತುಂಬ ಇಷ್ಟ, ಅದನ್ನು ಆರ್ಡ್ರ್ ಮಾಡಿ. ಸ್ವೀಟಾಗಿ ಹೊಸದಾಗಿ ಮದುವೆ ಆಗಿದ್ದೀವಲ್ಲ, ರಸಗುಲ್ಲ ಇರಲಿ, ಸರಿನಾ?
ನೀನೇ ನನ್ನ ರಸಗುಲ್ಲ ಥರ ಇದೆಯಾ, ನಿನಗೆ ಇನ್ನೊಂದು ರಸಗುಲ್ಲನ? ಸೇಮ್ ರಸಗುಲ್ಲ ನೋಡ್ದಂಗೆ ಆಗುತ್ತೆ. ಆದರೂ ಕಣೆ ನೀನು ಬಹಳ ಸುಂದರವಾಗಿದೀಯ. ಇಷ್ಟು ದಿನ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳೇ ಇಲ್ಲ ನಿನ್ಗೆ ಗೊತ್ತಾ? ನಾನು ಹುಡುಕ್ತಾ ಇದ್ದೆ ನನ್ನ ಮನಸ್ಸಲ್ಲಿ ಹಚ್ಚೆ ಆಗಿರೋಂಥ ಹುಡುಗಿ ಎಲ್ಲಿದ್ದಾಳೆ ಅಂತ. ಅವಾಗ ನಾನು ನೆನೆಸ್ಕೊಂಡು ಹಿಂಗೆ ಬೈಕ್ ಮೇಲೆ ಹೋಗ್ಬೇಕಾದ್ರೆ ನನ್ನ ಕಣ್ಣಿಗೆ ಬಿದ್ದುಬಿಟ್ಟೆ. ನನಗೆಷ್ಟು ಖುಷಿ ಆಯಿತು ಗೊತ್ತಾ ಅವತ್ತು ನೀನು ನೋಡಿದ ತಕ್ಷಣ. ಆದರೆ ಮದುವೆ ಇವಳನ್ನೇ ಆಗಬೇಕು ಅನ್ನೋ ನನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟೆ. ಹೆಂಗೋ ನೀನು ಬುಟ್ಟಿಗೆ ಹಾಕ್ಕೊಂಡೆ, ಲವ್ ಮಾಡಿದೆ, ನೀನು ನಮ್ಮ ಮದುವೆನೂ ಆದೆ. ಆದರೆ ಮನೇಲಿ ಒಪ್ಪಿಸ್ದೆ, ಹೆಂಗಿರೋದು?
ನಾನೊಂದು ವಿಷಯ ಹೇಳ ತರುಣ್, ನಿಮ್ಮ ಮನೇಲಿ ಒಪ್ಪೋರ್ಗು ನಮ್ಮ ಮನೇಲಿ ಒಪ್ಪೋರ್ಗು ನಾವಿಬ್ಬರು ದೂರನೇ ಇರೋಣ.
ಅದು ಹೆಂಗಾಗುತ್ತೆ? ಅಲ್ಲ, ನಾನೊಂದು ವಿಷಯ ಹೇಳ ಜ್ಯೋತಿ.
ಏನು?
ನಾವು ಕೈಯಲ್ಲೊಂದು ಮಗು ಹಿಡ್ಕೊಂಡು ಹೋದರೆ ಅವ್ರು ತಾವಾಗೆ ಒಪ್ಕೋತಾರೆ.
ಏನು ಸಂಸಾರ ಮಾಡಿದ ತಕ್ಷಣ ಮಕ್ಕಳಾಗ್ಬಿಡ್ತಾವ? ಮಕ್ಕಳಾಗಿ ಒಂದು ವರ್ಷ ತನಕ ನಾವು ಇಲ್ಲೇ ಇರ್ಬೇಕಾ ಇದೇ ಮನೇಲಿ? ಏನು ಹೇಳ್ತಾ ಇದ್ದೀರಾ ನೀವು? ಈ ಮನೇಲಿ ನನಗೆ ಅಡ್ಜಸ್ಟ್ ಆಗಲ್ಲ ನೋಡ್ರಿ. ನಮ್ಮ ಮನೆ ಎಷ್ಟು ದೊಡ್ಡದಾಗಿದೆ, ನಮ್ಮ ಮನೇಲಿ ನಾನು ಹೆಂಗೆ ಬೆಳೆದೇನೆ ಅಂತ ನಿಮ್ಗೆ ಗೊತ್ತಲ್ಲ. ನನಗೆ ಅದೇ ಥರ ಎಲ್ಲ ಮನೆ ಇರಬೇಕು ಅಷ್ಟೇ. ನೀವು ಏನು ದೊಡ್ಡ ರಿಚ್ ಅಂತ ನಾನು ಮದುವೆ ಆಗಿರೋದು. ನನಗೆ ಸಾಕಷ್ಟು ಆಸ್ತಿ ಅಂತಸ್ತು ಕೈ ತುಂಬ ಓಡಾಡಬೇಕು ಗೊತ್ತಾ. ನನಗೆ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ. ಏನೋ ನೀವು ಹೇಳಿದ್ರಲ್ಲ ಒಂದು ಮಂತು ಹೆಂಗೋ ಕಷ್ಟಪಟ್ಟು ಇರ್ತೀನಿ ಅಷ್ಟೇ. ನನ್ನನ್ನು ನಿಮ್ಮ ಮನೆ ಕರ್ಕೊಂಡು ಹೋಗ್ಬೇಕು ನೀವು ಅಷ್ಟೇ. ಆಯಿತು, ನೀವು ಹೇಳ್ತಾ ಇದ್ದೀರಂತ ನಿಮ್ಮ ಜೊತೆ ಸಂಸಾರ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಿಮ್ಮ ಮನೇಲಿ ಹೆಂಗಾದರೂ ಒಪ್ಪಿಸಿ ಕರ್ಕೊಂಡು ಹೋಗಿ, ಸರಿನಾ?
ಆಯಿತು ನನ್ನ ಚಿನ್ನ, ಅದಕ್ಕಾದರೂ ಒಪ್ಕೊಂಡಿಲ್ಲ ಅಷ್ಟೇ ಸಾಕು. ಇನ್ನೇನೈತೆ ಹೇಳು, ಮದುವೆ ಅಂತೂ ಆಗಿದ್ದೀವಿ, ಅದನ್ನೊಂದು ಕೆಲಸ ಮಾಡಿಬಿಟ್ರೆ ಮುಗ್ದೇ ಹೋಯ್ತು.
ಛೀ ಹೋಗಿಪ್ಪ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಎಲ್ಲ ಬಿಟ್ಟೆ ನಿಂತಿದ್ದೀರಾ. ಯಾವ ರೀತಿ ಡೈರೆಕ್ಟಾಗಿ ಹೇಳ್ಬಿಡ್ತೀರಾ?
ಅಯ್ಯೋ, ಅದರಲ್ಲಿ ನಿನ್ನ ನಾಚಿಕೆ? ನಾನು ಹೆಂಡತಿ ಮುಂದೆ ನಾನು ಹೇಳೋಕ್ಕೆ ನಾಚಿಕೆ ಯಾಕೆ ಪಡಬೇಕು? ಹ್ಞೂ ಹ್ಞೂ ಏನಮ್ಮ ನೀನು? ಹ್ಞೂ.